ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು subscribe ಆಗಿ ಸಪೋರ್ಟ್ ಮಾಡಿ, ವಿಡಿಯೋನ ನೋಡಿ ಲೈಕ್ ಮಾಡಿ ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ನಿಮಗೆ ಬಂದು ಬೋಟ್ ನೆಕ್ ಡಿಸೈನ್ನ ಕಟ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಟ್ಟಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ, ನಾನು ನಿಮಗೆ ಸ್ವಲ್ಪ ವಿಡಿಯೋ ನಿಧಾನ ಆದರೂ ಪರವಾಗಿಲ್ಲ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಅರ್ಥ ಆಗಲ್ಲ. ನಾನು ನೋಡಿ ಬೋಟ್ ನೆಕ್ ಡಿಸೈನ್ ಕಟ್ ಮಾಡಿದೆ. ನಾನು ಫಸ್ಟೇ ಒಳಗಡೆ ಪರ್ಸ ಕ ಸ್ಟಿಚ್ ಮಾಡಿಕೊಂಡು ಉಲ್ಟಾ ತೆಗೆಯಲ್ಲ, ಯಾಕಂದರೆ ನಾನು ಅಲ್ಲಿ ಪೈಪಿಂಗ್ ಕೊಡ್ತೀನಿ, ಅದಕ್ಕೋಸ್ಕರ ಫಸ್ಟು ನಾನು ಮೇಲ್ಗಡೆ ಮೂರು ಇಂಚು ತೊಗೊಂಡಿರ್ತೀನಲ್ಲ, ಮೂರು ಇಂಚು ಅಥವಾ ಮೂರುವರೆ ಇಂಚು ನಾನು ಡೀಪ್ ತೊಗೊಂಡಿರ್ತೀನಲ್ಲ, ಅದನ್ನು ಮಾತ್ರ ಸ್ಟಿಚ್ ಮಾಡ್ಕೋತೀನಿ. ಅದಕ್ಕೆ ನೀವು ಡಬಲ್ ಸ್ಟಿಚ್ ಕೊಟ್ಕೊಳ್ಳಿ, ಯಾಕಂದರೆ ಇದು ವೆಲ್ವೆಟ್ ಬ್ಲೌಸ್ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಜಾರ್ಕೋತಾ ಇತ್ತು, ಮತ್ತು ಲೈನಿಂಗ್ ಬ್ಲೌಸು ಕೂಡ ಸ್ವಲ್ಪ ಜಾರ್ತಾಯಿತ್ತು. ಆದರೂ ಕೂಡ ನಾನು ಮೇಲ್ಗಡೆ ಗುಂಡ್ಸೂಜಿಗಳಿಟ್ಟು ಅದಕ್ಕೆ ಗುಂಡ್ಸೂಜಿ ಅಟ್ಯಾಚ್ ಮಾಡಿದ್ರೆ ವೆಲ್ವೆಟ್ ಬ್ಲೌಸ್ಗಳು ತುಂಬ ನೀಟಾಗಿ ಬರೋದು. ನಾರ್ಮಲ್ ಬ್ಲೌಸ್ ಹೊಲ್ದ್ಬಿಡ್ಬೋದು, ತುಂಬ ಈಸಿಯಾಗಿರುತ್ತೆ. ಆದರೆ ವೆಲ್ವೆಟ್ ಬ್ಲೌಸ್ ಬಂದು ಟೂ ಅವರ್ಸ್ ತೊಗೊಂತು, ನನಗೇನೆ ಟೂ ಅವರ್ಸ್ ತೊಗೊಂತು ಅಂದರೆ ನೀವು ಹೊಸಬ್ರಿಗೆ ಎಷ್ಟು ಟೈಮ್ ಹಿಡಿತೆ ಅಂತ ನೀವೇ ಯೋಚನೆ ಮಾಡಿ. ಅದರಿಂದ ಯಾವಾಗಲೂ ನೀವು ಮೇಲ್ಗಡೆ ಇದು ಬರುತ್ತಲ್ಲ ಶೋಲ್ಡ್ ಶೋಲ್ಡರ್ ಹತ್ರ, ಅಲ್ಲಿಗೆ ಗುಂಡು ಪಿನ್ನುಗಳು ಹಾಕಿ, ಇಲ್ಲಾಂದರೆ ನಾರ್ಮಲ್ ಬಟ್ಟೆ ಪಿನ್ ಕೂಡ ಹಾಕೋಬೋದು ನೀವು. ಯಾವ್ದಾರ ಸೂಜಿ ಕೂಡ ನೀವು ಹಾಕಿ ಅದನ್ನು ನೀವು ನೀಟಾಗಿ ಸ್ಟಿಚ್ ಮಾಡಿ. ನೋಡಿ ಮೇಲ್ಗಡೆ ನಾನು ಫುಲ್ಲು ಮೂರುವರೆ ಇಂಚು ಬರುತ್ತಲ್ಲ, ಅದಕ್ಕೆ ಸ್ಟಿಚ್ ಮಾಡಿಕೊಂಡು ನಾನು ಇವಾಗ ಉಲ್ಟ ತೊಗೋತಾ ಇದ್ದೀನಿ. ಉಲ್ಟ ತೊಗೊಂಡು ನಾನು ಮೇಲ್ಗಡೆ ಫುಲ್ಲು ಸ್ಟಿಚ್ ಮಾಡ್ಕೊತೀನಿ. ಮೇಲ್ಗಡೆ ಅದು ಇದೆಯಲ್ಲ, ನೀವು ಶೇಪ್ನಲ್ಲಿ ನೋಡ್ತಾ ಇರ್ಬೋದು. ನಾನು ನಿಮಗೆ ಕ್ಲಿಯರಾಗಿ ತುಂಬ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ ಯಾವ ಥರ ಕಲಿಬೋದು ಅಂತ. ತುಂಬ ಈಸಿಯಾಗಿ ಕಲ್ತ್ಕೋಬೋದು. ಬಟ್ ಇದು ಸ್ವಲ್ಪ ವೆಲ್ವೆಟ್ ಆಗಿರೋದ್ರಿಂದ ಮೊದಲೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಟೈಮ್ ಹಿಡೀತು. ನನಗೇ ಒಂಬತ್ತು ನಿಮಿಷ ಆಗಿತ್ತು. ನಾನು ಅದನ್ನು ಕಟ್ ಮಾಡಿ ನಿಮಗೆ ಆರು ನಿಮಿಷದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಈ ನೀವು ಈಸಿಯಾಗಿ ಕಲ್ತ್ಕೋಬೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನಿಧಾನವಾಗಿ ವೀಡಿಯೋ ಮಾಡಿ ಹೊಸಬ್ರಿಗೆ, ಅಂದರೆ ಬೇರೆ ಬ್ಲೌಸ್ಗಳೆಲ್ಲ ಹೊಲಿತಾ ಇರ್ತೀರ, ಬೋಟ್ ನೆಕ್ ನಿಮಗೆ ಕ್ಲಿಯರಾಗಿ ಬರಲ್ಲ, ನನಗೆ ಹಿಂಗೆ ತೊಗೊಂಡ್ರು ಭುಜ ಎಲ್ಲ ತುಂಬ ಹಿಡಿತಾ ಇರುತ್ತೆ, ಬಿಗಿ ಬಿಗಿ ಹಿಡಿತಾ ಇರುತ್ತೆ ಅಂತ ಅನ್ನೋರು, ನಾನು ಅದನ್ನು ಕಟ್ಟಿಂಗ್ ಮಾಡೋದನ್ನ ಅಂದರೆ ಕಟ್ ಮಾಡೋದನ್ನ ವೀಡಿಯೋ ಹಾಕಿದ್ದೀನಿ. ನೀವು ಎಷ್ಟು ಇಂಚ್ ತೊಗೋಬೇಕು, ವೇಸ್ಟೇಜ್ ಎಷ್ಟು ಇಂಚ್ ತೊಗೋಬೇಕು, ಶೋಲ್ಡರ್ ಎಷ್ಟು ಇಂಚ್ ತೊಗೋಬೇಕು, ಅಗಲ ಎಷ್ಟು ತೊಗೋಬೇಕು, ಉದ್ದ ಬೇಕು ಅನ್ನೋದೆಲ್ಲ ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದಲ್ಲ ಎರಡು ವೀಡಿಯೋನ ನಾನು ಬೋಟ್ ನೆಕ್ದು ವೀಡಿಯೋನ ನಾನು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಸಣ್ಣ ಇರೋರು ಎಷ್ಟು ತೊಗೋಬೇಕು, ದಪ್ಪಕ್ಕಿರೋರಿಗೆ ಎಷ್ಟು ತೊಗೋಬೇಕು ಅನ್ನೋದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನೀವು ವೀಡಿಯೋದಲ್ಲಿ ಹೋಗಿ ನನ್ನ ಚಾನಲಿಗೆ subscribe ಆದರೆ ನಿಮಗೆ ವೀಡಿಯೋಗಳೆಲ್ಲ ಸಿಗ್ತಾ ಇರುತ್ತೆ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ಫಸ್ಟು ನಿಮಗೆ ಮೆಸೇಜ್ ಬರುತ್ತೆ, ನೀವು ಕೂಡ ಮೊದಲು ನೀವು ವೀಡಿಯೋಸ್ನ ನೋಡ್ಬೋದು ಅಂತ ನಾನು ಹೇಳ್ತೀನಿ. ಇವಾಗ ನಾನು ಮೇಲ್ಗಡೆ ಫುಲ್ ಸ್ಟಿಚ್ ಮಾಡಿಕೊಂಡೆ. ಸ್ಟಿಚ್ಚು ಹಾಕ್ಕೊಂಡು ಎಷ್ಟು ನೀಟಾಗಿ ಕಾಣುತ್ತೆ ನೋಡಿ. ಯಾಕಂದರೆ ಮೇಲ್ಗಡೆ ಪೈಪಿಂಗ್ ಕಟ್ಟಿದ್ರೆ ಚೆನ್ನಾಗಿ ಬರಲ್ಲ, ಪೈಪಿಂಗ್ ಎಲ್ಲ ಒಂಥರ ಸಿಕ್ ಸಿಗ್ಗೊನ್ಗೊಂಥರ ಬಟ್ಟೆ ಗೊನ್ಗೊಂಥರ ಬರುತ್ತೆ. ಇದು ವೆಲ್ವೆಟ್ ಬ್ಲೌಸ್ ಆಗಿರೋದ್ರಿಂದ ಇನ್ನೂ ತುಂಬ ಸಿಕ್ ಕಟ್ಕೊಂಡಿರೋ ಥರ ಬರ್ತಾ ಇತ್ತು, ಬರುತ್ತೆ ಆ ಥರ ಕಟ್ಕೋದ್ರೆ. ಅದಕ್ಕೆ ನಾನು ಮೇಲ್ಗಡೆ ಪೈಪಿಂಗ್ ಕೊಟ್ಕೊಳ್ಳಲ್ಲ. ನಾನು ನಾನು ಏನು ಮಾಡ್ತೀನಿ ಅಂದರೆ ಫಸ್ಟು ಮೇಲ್ಗಡೆ ಸ್ಟಿಚ್ ಮಾಡಿಕೊಂಡು ಆ ನಂತರ ಫುಲ್ಲು ರೌಂಡ್ ಸ್ಟಿಚ್ ಮಾಡ್ಕೋಬೇಕು. ಅಂದರೆ ಎಡ್ಜ್ ಇದೆಯಲ್ಲ, ಒಳಗಡೆ ಹೋಲ್ ಇದೆ, ಹೋಲ್ ತೆಗ್ದಿರ್ತೀವಲ್ಲ, ಡೀಪ್ ತೆಗ್ದಿರ್ತೀನಲ್ಲ ಬೋಟ್, ಅದನ್ನು ಸ್ಟಿಚ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಲಾಸ್ಟ್ ಎಡ್ಜು ಈ ಕಡೆ ಶೋಲ್ಡರಿಂದ ಹಿಡಿದು ಈ ಕಡೆ ಮೇಲ್ಗಡೆ ಶೋಲ್ಡರಿಂದ ಹಿಡಿದು ಫುಲ್ಲು ಎಡ್ಜ್ ತನಕ ಫುಲ್ ಎರಡು ಸೈಡು ಸ್ಟಿಚ್ ಮಾಡ್ಕೊಳ್ಳಿ. ನಾನಂತರ ಕೆಳಗಡೆ ಏನು ಸ್ಟಿಚ್ ಮಾಡಿಟ್ಬೇಡಿ, ಹಂಗೆ ಬಿಡಿ ಅದನ್ನು. ಯಾಕಂದರೆ ಅದಕ್ಕೆ ನಾವು ಕೆಳಗಡೆ ಬಟ್ಟೆ ಪೀಸ್ ಕಟ್ಬಿಟ್ಟು ಇಲ್ಲಿ ನಡು ಹತ್ರ ಕೆಳಗಡೆ ಬಟ್ಟೆ ಪೀಸ್ ಕಟ್ಟಿ ಅದು ಒಳಗಡೆ ಫೋಲ್ಡ್ ಮಾಡಿ ನೀಟಾಗಿ ಹೊಲಿದ್ರೆ ಅದು ನೀಟಾಗಿ ಬರುತ್ತೆ. ಇವಾಗ ನಾನು ಮಧ್ಯೆ ಡೀಪ್ನ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ನಾನು ಯಾವ ಥರ ಮಾಡ್ಕೋತೀನಿ ಅದೇ ಥರ ಮಾಡ್ಕೊಳ್ಳಿ, ನಿಮಗೂ ನೀಟಾಗಿ ಬರುತ್ತೆ ಬ್ಲೌಸ್, ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ನೀಟಾಗಿ ಫುಲ್ಲು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಅದು ಯಾವ ಶೇಪ್ ಇರುತ್ತೆ ಅದನ್ನು ಬಟ್ಟೆನ ನೀವು ಯಾವುದು ಎಳೆದು ತೊಗೋಬೇಕು. ಲೈನಿಂಗ್ನ ಯಾವಾಗಲೂ ಎಳ್ಕೊಂಡು ತೊಗೊಳ್ಳಿಲ್ಲ ಅಂದರೆ ಲೈನಿಂಗು ಒಂಥರ ಇದಾಗುತ್ತೆ. ಕಾಟನ್ದಾದರೆ ಏನಾಗಲ್ಲ, ಇದು ಸ್ವಲ್ಪ ಪಾಲಿಸ್ ಥರ ಇದೆ ಬಟ್ಟೆ, ಪಾಲಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ನಂಗೆ ತುಂಬ ಹಿಂಸೆ ಆಯಿತು ಹೊಲಿಯೋಕ್ಕೆ. ಎಷ್ಟು ಟೂ ಅವರ್ಸ್ ಅಲ್ಲ ತ್ರೀ ಅವರ್ಸ್ ತೊಗೊಂಡಂಗೆ ಆಯಿತು ನಾನು ಟೈಮು. ಮಾಮೂಲಿ ನಾರ್ಮಲ್ ಬೋಟ್ ನೆಕ್ ಆದರೆ ಒನ್ ಆ್ಯಂಡ್ ಹಾಫ್ ಅನ್ ಅವರ್ಗೆಲ್ಲ ಹೊಲ್ದು ಬಿಡ್ತೀನಿ, ಎಲ್ಲ ಒನ್ ಅವರ್ಗೆ ಮುಗಿಸ್ಬಿಡ್ತೀನಿ. ಬಟ್ ಇದು ವೆಲ್ವೆಟ್ ಆಗಿರೋದ್ರಿಂದ ಒಂದು ಟೂ ಅವರ್ಸ್ ಟೂ ಅವರ್ಸ್ ಮೇಲೆ ಆಗಿದೆ. ಒಟ್ಟು ನಾನು ಮಿನಿಮಮ್ ಅಂದರೆ two and half hours three hours ನಾನು ಕರೆಕ್ಟಾಗಿ ಟೈಮ್ ನೋಡ್ಕೊಂಡಿಲ್ಲ, ಅಷ್ಟೊತ್ತು ಹಿಡಿತು ಒಂದು ಬ್ಲೌಸ್ ಇಟ್ಟು bloss ಸ್ಟಿಚ್ ಮಾಡೋದು. ನಾನು ಫುಲ್ ಇವಾಗ ರೌಂಡೆಲ್ಲ ಫುಲ್ ರೌಂಡೆಲ್ಲ ಸ್ಟಿಚ್ ಮಾಡಿಕೊಂಡೆ. ಫುಲ್ ಯಾವುದೇ ಬ್ಲೌಸ್ಗಾದರೂ ಫಸ್ಟು ಮೇಲ್ಗಡೆ ತೊಗೊಳ್ಳಿ ಆದರೆ ಆದರೆ ಮಧ್ಯೆ ಕಟ್ಟಿರುತ್ತಲ್ಲ ಬಟನ್ ಇಡ್ತೀವಲ್ಲ ಬೋಟ್ ನೆಕ್ಕಲ್ಲಿ, ಅದಕ್ಕೆ ಮಾತ್ರ ನೀವು ಫುಲ್ ಎಲ್ಲನೂ ಅಂದರೆ ಫುಲ್ ಅಂದರೆ ಮೂರುವರೆ ಇಂಚು ತೊಗೋತೀರಲ್ಲ ಅದು, ಮತ್ತು ಒಳಗೆ ಡೀಪ್ ತೆಗ್ದಿರ್ತೀರಲ್ಲ ಬೋಟ್ ಶೇಪ್ ಯಾವ ಶೇಪಲ್ಲಿ ತೆಗಿತೀರ ಅದು ಎಲ್ಲ ಫುಲ್ ಸ್ಟಿಚ್ ಮಾಡಬೇಕಾಗುತ್ತೆ. ಇದು ಮೇಲ್ಗಡೆ ಮೂರುವರೆ ಇಂಚಾದಮೇಲೆ ಅದ್ರ ನೆಕ್ಸ್ಟು ಪಟ್ಟಿ ಬರೋದ್ರ ಪಟ್ಟಿ ಬರೋದ್ರಿಂದ ನೀವೇನು ಮಾಡಬೇಕು, ಫಸ್ಟು ಮೇಲ್ಗಡೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ರೌಂಡ್ ಸ್ಟಿಚ್ ಮಾಡಿಕೊಂಡು ಅದನ್ನು ಕಟ್ ಮಾಡಿ ಕಟ್ ಮಾಡಿ ತೆಗೆದು ಅದಕ್ಕೆ ನೆಕ್ಸ್ಟ್ರಾ ಬಟ್ಟೆ ಪೀಸ್ ತೊಗೊಂಡು ಅದನ್ನು ಕೂಡ ಇದಕ್ಕೆ ಜಾಯಿಂಟ್ ರೌಂಡ್ಗೆ ಜಾಯಿಂಟ್ ಮಾಡ್ಕೊ ಹೊಲ್ಕೊಂಡು ಅದನ್ನು ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಸ್ಟಿ ಮೇಲ್ಗಡೆ ಸ್ಟಿಚ್ ಹಾಕಿ ಸ್ಟಿಚ್ ಹಾಕ್ಬಿಟ್ಟು ಒಳಗಡೆ ಫೋಲ್ಡ್ ಮಾಡಿರ್ತೀರಲ್ಲ ಅದನ್ನು ಹಾಗೇ ಬಿಡಬೇಡಿ. ಪರ್ಫೆಕ್ಟಾಗಿ ಕುತ್ಕೋಬೇಕು ಅಂದರೆ ಅದನ್ನು ಎಮ್ಮಿಂಗ್ ಮಾಡ್ಕೋಬೇಕು. ನೀವು ಒಳಗಡೆ ಫೋಲ್ಡ್ ಮಾಡಿರ್ತೀರಲ್ಲ ಸುತ್ತ ಇತ್ತ ಮತ್ತೆ ಹೊಲ್ದ್ಬಿಟ್ಟು ಬಟ್ಟೆ ಹಾಕಿ ಮೇಲ್ಗಡೆ ಮತ್ತೆ ಸ್ಟಿಚ್ ಮಾಡಿ ಪೈಪಿಂಗ್ ಥರ ಮಾಡೋಕ್ಕೆ ಇದು ಮಾಡಿರ್ತೀರಲ್ಲ, ಒಳಗೆ ಪೈಪಿಂಗ್ ಮಾಡ್ತೀರಲ್ಲ, ಅದನ್ನೇನು ಮಾಡಬೇಕು ನೀವು ಏಮಿಂಗ್ ಮಾಡ್ಕೊಳ್ಳಿ. ಏಮಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ಬೆನ್ನ ಹತ್ರ ನೀಟಾಗಿ ಹಿಂದೆಗಡೆ ಶೇಪ್ ನೀಟಾಗಿ ಕೂರುತ್ತೆ. ನಾನು ನೋಡಿ ಈ ಥರ ತೆಗೆದೆ, ಫುಲ್ಲು ತೆಗೆದ್ಬಿಟ್ಟು ಬಂದುಬಿಟ್ಟು ಸುತ್ತ ನಾನು ಪೈಪಿಂಗ್ ಮಾಡಿದೆ. ಪೈಪಿಂಗ್ ಮಾಡಿ ನಾನು ಅದನ್ನು ಹೇಮಿಂಗ್ ಮಾಡ್ತೀನಿ. ನಾನು ಇನ್ನೂ ಹೇಮಿಂಗ್ ಮಾಡಿಲ್ಲ, ನಾನು ತೋರಿಸ್ತಾ ಇದ್ದೀನಿ ಯಾವ ಶೇಪಲ್ಲಿ ಬಂದಿದೆ ಅಂತ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಶೇಪು. ಅವರು ಅದೇ ಶೇಪ್ ಹೇಳಿದರು, ನಾನು ಕೂಡ ಅದೇ ಶೇಪ್ ತೊಗೊಂಡು ಸ್ಟಿಚ್ ಮಾಡಿದ್ದೀನಿ. ನೋಡಿ ನಾನು ನಿಮಗೆ ಪೈಪಿಂಗ್ ಎಲ್ಲ ಫಿನಿಶ್ ಎಲ್ಲ ಆದಮೇಲೆ ತೋರಿಸ್ತಾ ಇದ್ದೀನಿ. ಬ್ಲೌಸ್ ಈ ಥರ ಬರುತ್ತೆ, ಪೈಪಿಂಗ್ ಹಾಕಿದ್ದೀನಿ. ಒಳಗಡೆ ಎಮ್ಮಿಂಗ್ ಮಾಡಿದ್ರೆ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ನಾನು ಇನ್ನೂ ಎಮ್ಮಿಂಗ್ ಮಾಡಿಲ್ಲ, ನಾನು ಹಾಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಿಂದೆಗಡೆ ಬ್ಯಾಕ್ ಪಾರ್ಟ್ಸ್ ರೆಡಿ ಮಾಡಿದ್ದೀನಿ. ಹಾಗೆ ಕಾಚಾ ಪಟ್ಟಿ ಉಕ್ಸ್ ಪಟ್ಟಿ ಹಾಕ್ಕೊಂಡು ರೆಡಿ ಮಾಡಿಕೊಂಡು ನಾನು ಮುಂದೆಗಡೆ ಬಾ ಇದನ್ನು ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ಜಾಯಿಂಟ್ ಮಾಡ್ತೀನಿ. ಜಾಯಿಂಟ್ ಮಾಡೋಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಇಷ್ಟನ್ನೆಲ್ಲ ಜಾಯಿಂಟ್ ಮಾಡೋಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಗಿದೆ. ಇದನ್ನೆಲ್ಲ ಜಾಯಿಂಟ್ ಮಾಡೋಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಆಯಿತು. ಇದನ್ನೆಲ್ಲ ಜಾಯಿಂಟ್ ಮಾಡಿ ನೀಟಾಗಿ ನೋಡಿ ಬ್ಲೌಸ್ ಹೊಲಿದಿದ್ದೀನಿ ನೋಡಿ, ಇಷ್ಟು ನೀಟಾಗಿ ನಿಮಗೆ ಬ್ಲೌಸ್ ಬರುತ್ತೆ, ಇಷ್ಟು ನೀಟಾಗಿ ಪರ್ಫೆಕ್ಟ್ ಆಗುತ್ತೆ. ಒಳಗಡೆ ಎಮ್ಮಿಂಗ್ ಮಾಡಿಕೊಂಡ್ರೆ ನಾನು ಯಾವ ಥರ ಹೊಲ್ದಿದ್ದೀನಿ ಆ ಥರ ಹೊಲಿರಿ. ಆದಷ್ಟು ನಿಧಾನಕ್ಕೆ ವೀಡಿಯೋ ಮಾಡಿ ತೋರಿಸಿದ್ದೀನಿ ನಿಮಗೆ. ಮತ್ತೆ ಬೇರೆ ಥರ ಬೋಟ್ ನೆಕ್ ಡಿಸೈನ್ದು ಬೇಕು ಅಂತಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, subscribe ಆಗಿ.